ಒಂದು ಸಿಂಪಲ್ ಆಗಿ ನಾನೊಂದು ಟೀನ ತೋರಿಸ್ಕೊಡ್ತೀನಿ. ಇದನ್ನು ಬೆಳಗ್ಗೆ ತಿಂಡಿ ತಿಂದಮೇಲೆ ಇಲ್ಲ ಸಂಜೆ ಹೊತ್ತು ಕುಡಿತಾ ಬನ್ನಿ. ನಿಮ್ಮ ಜೀರ್ಣಶಕ್ತಿ, ಅದರಲ್ಲೂ ಮೇದೋ ಧಾತುವಿನ ಜೀರ್ಣಶಕ್ತಿ, ಫ್ಯಾಟ್ ಮೆಟಬಾಲಿಸಮ್ ಹೆಚ್ಚು ಮಾಡುತ್ತೆ, ನಿಮಗೆ ಸಣ್ಣ ಆಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಜಿಂಜರ್ ಕಾರ್ಡಮಮ್ ಟೀ ಬೇಕಾಗಿರುವ ಸಾಮಗ್ರಿಗಳು: ಏಲಕ್ಕಿ, ಶುಂಠಿ, ನಿಂಬೆಹಣ್ಣು. ಜಿಂಜರ್ ಕಾರ್ಡಮಮ್ ಟೀ ಅಂದರೆ ಶುಂಠಿ ಮತ್ತು ಏಲಕ್ಕಿಯ ಚಹಾ. ಇದನ್ನು ಮಾಡೋದು ಹೇಗೆ ಬನ್ನಿ ನೋಡೋಣ. ಮೊದಲನೇದಾಗಿ ನಮ್ಮ ಟೀಗೆ ಏನು ಬೇಕು? ನೀರು ಖಂಡಿತ ಬೇಕಲ್ವ? ಸೊ ಇಲ್ಲಿ ಒಂದು ಎರಡು ಲೋಟ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಈ ಎರಡು ಲೋಟ ಅಷ್ಟು ನೀರು ಸ್ವಲ್ಪ ಉಗುರು ಬೆಚ್ಚಗೆ ಬಿಸಿ ಆಗ್ತಾ ಇದ್ದ ಹಾಗೇನೆ ಇದಕ್ಕೆ ಎರಡು ಏಲಕ್ಕಿನ ಸೇರಿಸ್ಕೋತೀನಿ. ಇಲ್ಲಿ ಏಲಕ್ಕಿ ಸಿಪ್ಪೆನ ಕೂಡ ನಾನು ಇದೇ ಟೀ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಹಾಗಾಗಿ ಏಲಕ್ಕಿ ಏಲಕ್ಕಿ ಸಿಪ್ಪೆ ಪೂರ್ತಿ ಅಂಶ ಆ ಟೀಗೆ ಬಿಡ್ತಾ ಹೋಗುತ್ತೆ. ಇದಕ್ಕೆ ಒಂದು ಎರಡು ಇಂಚಷ್ಟು ಶುಂಠಿ ಅದನ್ನು ಕೂಡ ಸೇರಿಸಿದ್ದೀನಿ. ಈಗ ಇಲ್ಲಿ ಎರಡು ಲೋಟ ಏನು ಸೇರಿಸಿದ್ದೀವಿ ಅದು ಖುದ್ದು ಒಂದು ಲೋಟಕ್ಕೆ ಇಳಿಬೇಕು. ಆ ಇಳಿದಾಗ ನಾವು ಅದನ್ನು ಸೋರಿಸ್ಕೊಳ್ಳೋಣ. ಸೋರ್ಸಿದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ನಿಂಬೆಹಣ್ಣು ರಸನ ಸೇರಿಸೋಣ. ಹಾಗಂತ ಪೂರ್ತಿ ತಣ್ಣಗಲ್ಲ, ಕುದೀತಾ ಇರೋವಂಥದ್ದು ಉಗುರು ಬೆಚ್ಚಗೆ ಅಥವಾ ಒಂದು ಉಗುರು ಬೆಚ್ಚಗಿಂತ ಒಂದು ಸ್ವಲ್ಪ ಬಿಸಿ ಅಂತ ಹೇಳ್ಬೋದು. ಬಂದಾಗ ನಾವು ನಿಂಬೆಹಣ್ಣನ್ನು ಸೇರಿಸಿ ಅದನ್ನು ಬೆಳಿಗ್ಗೆ ತಿಂಡಿಯ ನಂತರ ಅಥವಾ ಸಂಜೆ ಹೊತ್ತು ಕುಡಿತಾ ಬರೋದ್ರಿಂದ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗೋಕ್ಕೆ ಸಹಾಯ ಆಗುತ್ತೆ. ಈಗಾಗಲೇ ತಿಳಿಸ್ದಾಗೆ ಇದರಲ್ಲಿ ನಿಂಬೆಹಣ್ಣು ಜೊತೆಗೆ ಶುಂಠಿ ಕೂಡ ಇರೋದ್ರಿಂದ ಖಾರ ಹುಳಿ ಯಾವುದು ಖಾಲಿ ಹೊಟ್ಟೆಗೆ ಹೋಗಬಾರ್ದು. ಹಾಗಾಗಿ ಬೆಳಗಿನ ಖಾಲಿ ಹೊಟ್ಟೆಲಿ ತಗೋಬೇಡಿ, ಯಾಕಂದರೆ ಇಲ್ಲಿ ನಾವು ಹಾಲು ಕೂಡ ಸೇರಿಸ್ತಾ ಇಲ್ಲ. ಇದೇನಿದ್ರು ಬೆಳಗಿನ ತಿಂಡಿ ಆದಮೇಲೆ ಉಪಹಾರದ ನಂತರ ಇಲ್ಲ ಸಂಜೆ ನೀವು ತಗೊಳ್ಳೋಂತಹ ಕಾಫಿ, ಟೀ, ಗ್ರೀನ್ ಟೀ ಬದಲಾಗಿ ಇದನ್ನು ತಗೋಬೋದು. ಈಗ ಈ ಶುಂಠಿ ಏಲಕ್ಕಿ ಚೆನ್ನಾಗಿ ಕುದೀತಾ ಇದೆ. ಸೊ ಕುದ್ದು ಒಂದು ಲೀಟರ್ ಒಂದು ಲೋಟಕ್ಕೆ ಕುದಿತಾ ಕುದಿತಾ ಒಂದು ಲೋಟಕ್ಕೆ ಇಳ್ದಿರೋ ಇದನ್ನು ಈಗ ನಾವು ಸ್ಟವ್ ಆಫ್ ಮಾಡಿ ಸೋರಿಸ್ಕೊಳ್ಳೋಣ. ಶುಂಠಿ ಏಲಕ್ಕಿ ಎರಡು ಕೂಡ ತುಂಬಾನೇ ಪರಿಮಳ ಇರುವಂಥದ್ದಾಗಿರೋದ್ರಿಂದ ತುಂಬಾನೇ ಚೆನ್ನಾಗಿ ಒಳ್ಳೆ ವಾಸನೆ ಬರ್ತಾ ಹೋಗುತ್ತೆ. ಈಗ ಇದು ಸ್ವಲ್ಪ ತಣ್ಣಗಾದ ನಂತರ ಇದಕ್ಕೆ ಸ್ವಲ್ಪ ನಿಂಬೆ ರಸನ ಸೇರಿಸ್ಕೊಳ್ಳೋಣ.
ಒಂದು ನಾಲ್ಕೈದು ತೊಟ್ಟಷ್ಟು ನಿಂಬೆ ರಸನ ಈಗ ಇದಕ್ಕೆ ಸೇರಿಸಿದೆ. ಇಲ್ಲಿ ಶುಂಠಿ ಮತ್ತು ಏಲಕ್ಕಿ ಅಷ್ಟೇ ಇದ್ದು ನಿಂಬೆ ರಸ ಕೂಡ ಬೆಳ್ಳಗಿರೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಕಲರ್ ಚೇಂಜ್ ನಿಮಗೆ ಇಲ್ಲಿ ಬರೋದಿಲ್ಲ. ಆದರೆ ಫ್ಲೇವರ್ಡ್ ವಾಟರ್ ಅಂತ ಏನು ಹೇಳ್ತೀವಿ, ಆ ನೀರಿನ ಸ ಅಂದರೆ ಟೇಸ್ಟ್ ಮಾತ್ರ ನಿಮಗೆ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಈ ಜಿಂಜರ್ ಕಾರ್ಡಮಮ್ ಟೀ, ನಿಂಬೆಹಣ್ಣಿನ ರಸದ ಸಮೇತ ಇರುವಂತಹ ಈ ಚಹಾ ರೆಡಿ ಇದೆ. ಇದಕ್ಕೆ ಯಾವುದೇ ಬಣ್ಣ ಇಲ್ಲ, ಆದರೆ ಖಂಡಿತವಾಗ್ಲೂ ಇದಕ್ಕೊಂದು ರುಚಿನೂ ಇದೆ, ಹಾಗೆ ಒಂದು ಸುಗಂಧ ಕೂಡ ಇದೆ. ಇದನ್ನ ನೀವು ಬೆಳಗಿನ ಉಪಹಾರದ ನಂತರ ಅಥವಾ ಸಂಜೆ ಕುಡಿತಾ ಹೋದ್ರೆ ನಿಮ್ಮ ವೆಯ್ಟ್ ಲಾಸ್ಗೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ.